ಕೊಳಲು ಮಾಂತ್ರಿಕ ಪ್ರವೀಣ್ ಗೋಡ್ಖಿಂಡಿ. ಜನನ ಅಕ್ಟೋಬರ್ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಎಪ್ಪತ್ಮೂರು. ಸ್ಥಳ ಧಾರವಾಡ. ತಂದೆ ತಾಯಿ ಪಂಡಿತ್ ವೆಂಕಟೇಶ್ ಗೋಡ್ಖಿಂಡಿ ಮತ್ತು ಪದ್ಮಜ. ಸಹೋದರ ಕಿರಣ್ ಗೋಡ್ಖಿಂಡಿ, ತಬಲಾ ವಾದಕರು. ಪತ್ನಿ ಸಾರಿಕಾ. ಮಕ್ಕಳು ಷಡಜ್ ಗೋಡ್ಖಿಂಡಿ ಮತ್ತು ಸುರೀಲಿ ಗೋಡ್ಖಿಂಡಿ. ಕಾರ್ಯಕ್ಷೇತ್ರ ಸಂಗೀತ ಸಂಯೋಜಕರು ಹಾಗೂ ಕೊಳಲು ವಾದಕರು. ನಮ್ಮ ಕನ್ನಡದ ಯುವ ವೇಣುವಾದಕರೊಬ್ಬರು ಅಥವಾ ಹಿಂದೂಸ್ಥಾನಿ ಶಾಸ್ತ್ರೀಯ ಸಂಗೀತ ಪದ್ಧತಿಯಲ್ಲಿ ಹೇಳುವುದಾದರೆ ಬಾನ್ಸುರಿ ವಾದಕರೊಬ್ಬರು ವಿಶ್ವದಾದ್ಯಂತ ಸಂಗೀತ ಕಛೇರಿಗಳನ್ನು ಕೊಡುವುದರ ಜೊತೆಗೆ ಸಿನಿಮಾ ಸಂಗೀತ, ಫ್ಯೂಷನ್ ಮ್ಯೂಸಿಕ್, ಜುಗಲ್ಬಂದಿ ಹೀಗೆ ಎಲ್ಲ ಪ್ರಕಾರಗಳಲ್ಲಿಯೂ ಪ್ರಸಿದ್ಧಿಯನ್ನು ಪಡೆದಿರುವ ಪ್ರವೀಣ್ ಗೋಡ್ಖಿಂಡಿ ಕನ್ನಡಿಗರು ಎಂಬುದು ನಮ್ಮ ಹೆಮ್ಮೆ. ಬಾಲ್ಯ ಮತ್ತು ಶಿಕ್ಷಣ. ತಂದೆ ಪಂಡಿತ್ ವೆಂಕಟೇಶ್ ಗೋಡ್ಖಿಂಡಿಯವರು ಧಾರವಾಡದ ಆಕಾಶವಾಣಿಯ ಎ ಗ್ರೇಡ್ ಕಲಾವಿದರು. ಪ್ರವೀಣರಿಗೆ ಅವರೇ ಏಕೈಕ ಗುರು. ಸಂಗೀತದ ಅಭಿರುಚಿ ಮತ್ತು ಸಂಗೀತದಲ್ಲಿ ಆಸಕ್ತಿ ತಂದೆಯವರ ಕಡೆಯಿಂದ ಬಂದ ಬಳುವಳಿಗಳು. ಮೂರು ವರ್ಷದ ಬಾಲಕನಾಗಿದ್ದಾಗಲೇ ತಂದೆಯವರ ಮುಂದೆ ಕುಳಿತು ಸಂಗೀತವನ್ನು ಆಲಿಸುತ್ತಿದ್ದ ಇವರಿಗೆ ತಮ್ಮ ಅರಿವೇ ಇಲ್ಲದೆ ಸಂಗೀತದ ಮಾಧುರ್ಯಕ್ಕೆ ಮಾರು ಹೋದರು. ಮುಂದೆ ಒಂದು ದಿನ ಅದೇ ವಲಯದಲ್ಲಿ ಖ್ಯಾತಿಯನ್ನು ಪಡೆದರು. ಪ್ರಾಥಮಿಕ ಶಿಕ್ಷಣ ಪ್ರವೀಣ್ ಗೋಡ್ಖಿಂಡಿ ಅವರಿಗೆ ಗೋವಾ, ಹೈದರಾಬಾದ್ನಲ್ಲಾಯಿತು ಮತ್ತು ದೆಹಲಿಯಲ್ಲಿ ಕೂಡ ಕೆಲಕಾಲ ವಿದ್ಯಾಭ್ಯಾಸ ಮಾಡಿ ನಂತರ ಪದವಿ ಶಿಕ್ಷಣಕ್ಕಾಗಿ ಪ್ರವೀಣ್ ಅವರು ಆರಿಸಿಕೊಂಡ ವಿಷಯ ಎಲೆಕ್ಟ್ರಿಕಲ್ ಅಂಡ್ ಎಲೆಕ್ಟ್ರಾನಿಕ್ಸ್. ಧಾರವಾಡದ ಎಸ್ಡಿಎಂ ಅಂಡ್ ಟೆಕ್ನಾಲಜಿ ಕಾಲೇಜಿನಲ್ಲಿ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ನಲ್ಲಿ ಬಿಇ ಪದವಿ ಪಡೆದರು. ಆದರೆ ಸಂಗೀತ ಅಕ್ಷರಶಃ ಇವರ ಉಸಿರಾಗಿತ್ತು, ಜೀವನಾಡಿಯಾಗಿತ್ತು. ಕಲಿತ ಎಲೆಕ್ಟ್ರಾನಿಕ್ಸ್ ವಿಷಯ ಸಂಗೀತ ವಲಯವನ್ನು ವಿಸ್ತರಿಸಲು ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಗಲು ನೆರವಾಯಿತು.
ಸಾಧನೆ. ಆರನೆಯ ವರ್ಷಕ್ಕೆ ವೇದಿಕೆ ಹತ್ತಿ ಕಚೇರಿ ನೀಡಿದ ಬಾಲಕ ಪ್ರವೀಣ್ ಗೋಡ್ಖಿಂಡಿ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎಂಬಂತೆ ಸಾಗಿದ್ದು ಕೊಳಲನಾದ ನುಡಿಸುತ್ತಾ ಯಶಸ್ಸಿನ ಉತ್ತುಂಗಕ್ಕೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಕಿರುತೆರೆಯಲ್ಲಿ ಮೂಡಿಬಂದ ಜನಪ್ರಿಯ ಧಾರಾವಾಹಿ ಗರ್ವ, ಇದಕ್ಕೆ ಶೀರ್ಷಿಕೆ ಗೀತೆಯ ರಾಗ ಸಂಯೋಜನೆ ಮಾಡುವುದರ ಮೂಲಕ ಪ್ರವೀಣ್ ವಾದಕರಾಗಿದ್ದವರು ಸಂಯೋಜಕರಾಗಿಯೂ ಗುರುತಿಸಿಕೊಂಡರು. ಸಂಗೀತ ನಿರ್ದೇಶನ, ರೀ ರೆಕಾರ್ಡಿಂಗ್, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹೀಗೆ ಸುಮಾರು ನೂರಕ್ಕೂ ಹೆಚ್ಚು ಗೀತೆಗಳಲ್ಲಿ ಪ್ರವೀಣ್ ಗೋಡ್ಖಿಂಡಿ ಅವರ ಪ್ರತಿಭೆ ಪ್ರತಿಫಲಿಸಿದೆ. ಬಹಳಷ್ಟು ಕಿರುತೆರೆಯ ಕಾರ್ಯಕ್ರಮಗಳಿಗೂ ಅವರ ಸಂಗೀತ ಸಂಯೋಜನೆ ಸಂದಿದೆ. ಅನೇಕ ತಂಡಗಳೊಂದಿಗೆ ಎಲ್ಲಾ ಶೈಲಿಯ ಸಂಗೀತ ಕಾರ್ಯಕ್ರಮಗಳಲ್ಲೂ ಸಂಗೀತ ಸಹಕಾರದಲ್ಲಿ ಪಾಲ್ಗೊಂಡಿದ್ದ ಪ್ರವೀಣ್ ಗೋಡ್ಖಿಂಡಿಯವರ ಸೋಲೋ ಕಾರ್ಯಕ್ರಮಗಳು ಮತ್ತು ಖ್ಯಾತನಾಮರೊಡನೆ ನಡೆಸಿದ ಜುಗಲ್ಬಂದಿ ಕಾರ್ಯಕ್ರಮಗಳು ವಿಶ್ವದಾದ್ಯಂತ ಜನರನ್ನು ಇಂದಿಗೂ ಮೋಡಿ ಮಾಡುತ್ತಿವೆ. ಅವರು ಈಗಾಗಲೇ ಸಾಕಷ್ಟು ಧ್ವನಿ ಮುದ್ರಿಕೆಗಳನ್ನು ಹೊರತಂದಿದ್ದಾರೆ. ಯಾವಾಗಲೂ ಹೊಸತನ್ನು ಅರಸುವ ಪ್ರವೀಣ್ ಗೋಡ್ಖಿಂಡಿಯವರು ಎಂಟು ಅಡಿ ಉದ್ದದ ಕಾಂಟ್ರಾಬಾಸ್ ಕೊಳಲನ್ನು ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ನುಡಿಸಿದ ಕೀರ್ತಿಗೂ ಪಾತ್ರರಾದವರು. ದಕ್ಷಿಣ ಭಾರತದ ನಾಲ್ಕು ರಾಜ್ಯಗಳಲ್ಲಿ ಕೊಳಲು ವಾದಕರ ಪೈಕಿ ಇವರು ಅಗ್ರ ಶ್ರೇಯಾಂಕಿತರಾಗಿದ್ದಾರೆ. ಜಗತ್ತಿನಾದ್ಯಂತ ಸೋಲೋ ಕಾರ್ಯಕ್ರಮಗಳಷ್ಟೇ ಅಲ್ಲದೆ ಜಾಕಿರ್ ಹುಸೇನ್, ಡಾಕ್ಟರ್ ಎಂ ಬಾಲಮುರಳಿಕೃಷ್ಣ, ವಿಶ್ವಮೋಹನ್ ಭಟ್, ಕದ್ರಿ ಗೋಪಾಲನಾಥ್, ಮೈಸೂರು ನಾಗರಾಜ್, ಮಂಜುನಾಥ್ ಸಹೋದರರು ಮುಂತಾದ ಅನೇಕ ಸಂಗೀತ ಲೋಕದ ದಿಗ್ಗಜರೊಂದಿಗೆ ಇವರ ವೇಣುವಾದನ ಜೋಡಿ ಪ್ರಖ್ಯಾತಿ ಪಡೆದಿದೆ. ಮತ್ತೊಂದು ವಿಶೇಷ ಎಂದರೆ ತಂದೆ ಪಂಡಿತ್ ವೆಂಕಟೇಶ್ ಗೋಡ್ಖಿಂಡಿ, ಪುತ್ರ ಪ್ರವೀಣ್ ಗೋಡ್ಖಿಂಡಿ ಮತ್ತು ಮೊಮ್ಮಗ ಷಡಜ್ ಗೋಡ್ಖಿಂಡಿ, ಹೀಗೆ ಮೂರು ತಲೆಮಾರಿನ ವೇಣುವಾದಕರು ಒಟ್ಟಿಗೆ ಒಂದೇ ವೇದಿಕೆಯಲ್ಲಿ ಕಚೇರಿ ನೀಡಿರುವ ಉದಾಹರಣೆ ಇಡೀ ವಿಶ್ವದಲ್ಲಿಯೇ ಪ್ರವೀಣ್ ಗೋಡ್ಖಿಂಡಿಯವರ ಕುಟುಂಬಕ್ಕೆ ಮಾತ್ರ ಸಲ್ಲುತ್ತದೆ ಎಂಬುದು ಹೆಮ್ಮೆಯ ವಿಚಾರ.
ಇವೆಲ್ಲವುಗಳ ಜೊತೆಗೆ ಪ್ರವೀಣ್ ಗೋಡ್ಖಿಂಡಿ ಬೆಂಗಳೂರಿನಲ್ಲಿ ಸಂಜೋಗ್ ಬಾನ್ಸುರಿ ಮಹಾವಿದ್ಯಾಲಯ ಎಂಬ ಸಂಗೀತ ತರಬೇತಿ ಕೇಂದ್ರವನ್ನು ನಡೆಸುತ್ತಿದ್ದಾರೆ. ಇಲ್ಲಿ ಅನೇಕ ವಿದ್ಯಾರ್ಥಿಗಳು ತರಬೇತಿಯನ್ನು ಪಡೆಯುತ್ತಿದ್ದಾರೆ. ಇವರ ಆನ್ಲೈನ್ ಶಿಕ್ಷಣ ಶಾಲೆಯೂ ನಡೆಯುತ್ತದೆ. ಮತ್ತೊಂದು ವಿಶೇಷ ಎಂದರೆ ಪ್ರವೀಣ್ ತಾವು ನಡೆಸಿಕೊಡುವ ಶಾಸ್ತ್ರೀಯ ಸಂಗೀತ ಕಚೇರಿಗಳಿಗೆ ಹೊರತಾದ ವಾದ್ಯಗೋಷ್ಠಿ ಕಾರ್ಯಕ್ರಮಗಳಲ್ಲೂ ಶಾಸ್ತ್ರೀಯ ಸಂಗೀತ ಆಧಾರಿತ ಸಿನಿಮಾ ಚಿತ್ರಗೀತೆಗಳು ಹಾಗೂ ಭಾವಗೀತೆಗಳಿಗೆ ಹೆಚ್ಚು ಪ್ರಾಧಾನ್ಯತೆ ನೀಡುತ್ತಾರೆ. ತಮ್ಮ ಶ್ರೋತೃಗಳಿಗೆ ತಾವು ಒದಗಿಸುವ ಗೀತ ಸಂಗೀತದ ಬಗ್ಗೆ ಸುಲಭವಾಗಿ ತಿಳಿಯಬಹುದಾದ ಹಾಗೆ ಒಂದಷ್ಟು ಮಾಹಿತಿಯನ್ನು ಕೊಡುತ್ತಿರುತ್ತಾರೆ. ಪ್ರಶಸ್ತಿಗಳು: ಮುಂಬೈನ ಸುರ್ ಸಿಂಗಾರ್ ಸಂಸದ್ ಆಯೋಜಿಸಿದ ಕಲ್ಕೆ ಕಲಾಕಾರ್ ಸಮ್ಮೇಳನದಲ್ಲಿ ಗಳಿಸಿದ ಪ್ರಶಸ್ತಿ ಸುರಮಣಿ ಪ್ರಶಸ್ತಿ. ಇದು ಅವರು ಹದಿನಾರನೆಯ ವಯಸ್ಸಿನಲ್ಲೇ ಪಡೆದಂತಹ ಪ್ರತಿಭಾವಂತರು. ಎರಡು ಸಾವಿರದ ಹದಿನೇಳನೇ ಸಾಲಿನ ಚೌಡಯ್ಯ ಪ್ರಶಸ್ತಿಯು ಇವರ ಕಲಾ ಸೇವೆಗೆ ಸಂದಿದೆ. ಇನ್ನು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇವರ ಸಂಗೀತ ಸಾಧನೆಗೆ ಡಾಕ್ಟರೇಟ್ ನೀಡಿ ಗೌರವಿಸಲಾಗಿದೆ. ವಿಶ್ವವಿಖ್ಯಾತ ಬಾನ್ಸುರಿ ವಾದಕ ಪಂಡಿತ್ ಪ್ರವೀಣ್ ಗೋಡ್ಖಿಂಡಿ ಅವರು ಕೊಳಲು ಹಿಡಿದು ನಿಂತರೆ ಸ್ವರ, ರಾಗ, ಲಯ, ತಾಳಗಳು ಬೆರಳ ತುದಿ ತುಟಿಯಂಚಿನಲ್ಲಿ ಮಿಡಿದು ಕೇಳುಗರ ಎದೆ ತಲುಪುತ್ತವೆ. ಗೋಡ್ಖಿಂಡಿ ಈಗ ಸ್ವರಗಳನ್ನಷ್ಟೇ ಅಲ್ಲ, ಕನ್ನಡದ ಅಕ್ಷರಗಳನ್ನೂ ಹಿಡಿಯಲೆತ್ನಿಸಿದ್ದಾರೆ. ಅವರು ಪ್ರಹರ ಹಾಡುವ ಗಡಿಯಾರ ಕಾದಂಬರಿ ಬರೆದಿದ್ದು ಸಾಹಿತ್ಯ ಲೋಕಕ್ಕೂ ಪಾದಾರ್ಪಣೆ ಮಾಡಿದ್ದಾರೆ.